ಸ್ವತಂತ್ರ ಉದ್ಯಾನವನದಲ್ಲಿ ಮೇಣದ ಬತ್ತಿಯನ್ನ ಪ್ರದರ್ಶಿಸುವುದರ ಮೂಲಕ ನಾವು ಒಂದು ಐಕ್ಯತೆಯನ್ನು ಮೆರೆದಿದ್ದೀವಿ. ಈ ಒಂದು ಮೇಣದ ಬತ್ತಿಯಲ್ಲಿರುವಂತಹ ಬೆಂಕಿ ಭಯೋತ್ಪಾದಕರನ್ನ ಸುಟ್ಟು ಹಾಕಲಿ, ಭಾರತೀಯರ ಪಾಲಿಗೆ ಇದು ಒಂದು ಬೆಳಕಾಗಲಿ ಎನ್ನುವಂತ ಉದ್ದೇಶದಿಂದ ಈ ಒಂದು ನಾವು ಮೇಣದ ಬತ್ತಿಯನ್ನು ಹಚ್ಚಿದ್ದೇವೆ. ಕಳೆದ ಎಪ್ಪತ್ತೈದು ವರ್ಷದ ಅವಧಿಯಲ್ಲಿ ಇಂತಹ ಒಂದು ಘೋರವಾದಂತಹ ಕೃತ್ಯ ಎಂದೂ ನಡೆದಿರಲಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿರವರು ಯಾವ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ಮಾಡಿ ಭಾರತದ ಜನರಿಗೆ ಎಚ್ಚರಿಕೆ, ಒಂದು ನೆಮ್ಮದಿಯ ಬದುಕನ್ನ ಕಲ್ಪಿಸಿಕೊಟ್ರು, ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆಯನ್ನ ನೀಡಿದ್ರು. ಅಂತಹ ಒಂದು ದಿಟ್ಟತನದ ಕ್ರಮಗಳನ್ನ ಇವತ್ತಿನ ದಿನ ಪ್ರಧಾನಮಂತ್ರಿಗಳಿಂದ ನಾವು ನಿರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಏನು ನಮ್ಮ ಭಾರತೀಯರು ಇಪ್ಪ ಮೂವತ್ತು ಜನ ನಿಧನರಾಗಿದ್ದಾರೆ, ಅದಕ್ಕೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವೇ ಕಾರಣ, ಗುಪ್ತಚರ ಇಲಾಖೆಯ ವೈಫಲ್ಯವೂ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರ ಸರ್ಕಾರ ಭಾರತದ ಜನರ ರಕ್ಷಿಸುವ ವಿಚಾರದಲ್ಲಿ ಯಾವುದೇ ರೀತಿಯಲ್ಲೂ ಸಹ ಒಂದು ರಕ್ಷಣೆ ಮತ್ತು ಗುಪ್ತಚರ ಇಲಾಖೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕು. ಪ್ರತಿಯೊಬ್ಬ ಭಾರತೀಯರ ಜೀವವೂ ಸಹ ಅತ್ಯಂತ ಅಮೂಲ್ಯವಾದದ್ದು. ಏನು ಮೂವತ್ತು ಜನ ಸತ್ತಿದ್ದಾರೆ, ಅವರ ಕುಟುಂಬದವರಿಗೆ ಭಗವಂತ ಆ ಒಂದು ಶಕ್ತಿಯನ್ನು ತಡೆದುಕೊಳ್ಳುವಂತ ಶಕ್ತಿಯನ್ನ, ಆ ದುಃಖವನ್ನ ತಡೆದುಕೊಳ್ಳುವ ಶಕ್ತಿಯನ್ನ ಕೊಡ್ಲಿ. ಜೊತೆಗೆ ಅವರೆಲ್ಲ ಆತ್ಮಗಳಿಗೆ ಶಾಂತಿ ಸಿಗ್ಲಿ. ಇಡೀ ಭಾರತ ಜನತೆ ಜಾತಿ, ಮತ, ಧರ್ಮ, ಭೇದ ಎಲ್ಲವನ್ನು ಮತ್ತು ನಾವಿವತ್ತು ಕೇಂದ್ರ ಸರ್ಕಾರದ ಜೊತೆಯಲ್ಲಿದ್ದೀವಿ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಯಾವುದೇ ಕಠಿಣ ನಿರ್ಧಾರವನ್ನ ಕೈಗೊಂಡ್ರು ಸಹ ಅದಕ್ಕೆಲ್ಲ ನಾವೆಲ್ಲರೂ ಬದ್ಧರಾಗಿದ್ದೇವೆ, ಅವ್ರ ಜೊತೆ ನಿಲ್ತೀವಿ. ಭಾರತ ದೇಶದ ವಿಚಾರ ಬಂದಾಗ ಭಾರತೀಯರು ನಾವೆಲ್ಲ ಒಂದೇ ಎನ್ನುವುದನ್ನ ಇವತ್ತಿನ ಎರಡು ದಿನದ ಅವಧಿಯಲ್ಲಿ ಇಡೀ ಭಾರತದಾದ್ಯಂತ ತೋರಿಸ್ಕೊಟ್ಟಿದ್ದೀವಿ. ಮತ್ತೊಮ್ಮೆ ನಾವು ಪ್ರಧಾನಮಂತ್ರಿಗಳಲ್ಲಿ ಮನವಿಯನ್ನ ಮಾಡ್ತೀವಿ, ಶ್ರೀಮತಿ ಇಂದಿರಾ ಗಾಂಧಿ ಯಾವ ರೀತಿಯಲ್ಲಿ ದಿಟ್ಟತನವನ್ನು ಮೆರೆದಿದ್ದಾರೋ ಅದೇ ರೀತಿಯ ಕ್ರಮವನ್ನ ತಾವು ಇವತ್ತಿನ ಸಂದರ್ಭದಲ್ಲಿ ಅನುಸರಿಸಬೇಕು ಅಂತ ಮತ್ತೊಮ್ಮೆ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಜೈ ಹಿಂದ್.